ಧರ್ಮಸ್ಥಳದಲ್ಲಿ ನಡೆದಿದೆ ಎಂದು ಆರೋಪಿಸಲಾಗಿರುವ ಸರಣಿ ಕೊಲೆ, ಅತ್ಯಾಚಾರ ಹಾಗೂ ಗೌಪ್ಯವಾಗಿ ಮೃತದೇಹಗಳನ್ನು ಹೂತು ಹಾಕಿರುವ ಪ್ರಕರಣದ ತನಿಖೆಗಾಗಿ ಎಸ್ಐಟಿ ರಚನೆ ಮಾಡಬೇಕು ಎಂದು ಸುಪ್ರೀಂಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ವಿ ಗೋಪಾಲಗೌಡ ಒತ್ತಾಯಿಸಿದ್ದಾರೆ. ಈ ಕುರಿತು ಬೆಂಗಳೂರಿನಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಜಸ್ಟಿಸ್ ಗೋಪಾಲಗೌಡ ಅವರು, ಪ್ರಕರಣದ ಪ್ರಮುಖ ಸಾಕ್ಷಿಗೆ ಬೆದರಿಕೆ ಇದೆ. ತನಿಖಾಧಿಕಾರಿಗಳು ಸರಿಯಾಗಿ ತನಿಖೆ ನಡೆಸುತ್ತಿಲ್ಲ. ಹಾಗಾಗಿ ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಹೈಕೋರ್ಟ್ನ ಹಾಲಿ ಅಥವಾ ನಿವೃತ್ತ ನ್ಯಾಯಮೂರ್ತಿಗಳ ಮೇಲ್ವಿಚಾರಣೆಯಲ್ಲಿ ಎಸ್ಐಟಿ ರಚಿಸಬೇಕು ಎಂದು ಆಗ್ರಹಿಸಿದರು.
ಒಂದು ಅಪರಾಧ ಅಲ್ಲ, ಒಂದು ಮರ್ಡರ್ ಅಲ್ಲ, ಒಂದು ರೇಪ್ ಅಲ್ಲ, ಮಾಸ್ ರೇಪ್ ಆಗಿದೆ. ಈ ಈ ರೀತಿ ಕೃತ್ಯಗಳು, ಅಪರಾಧಗಳು ಮಾಡಿರ್ತಕ್ಕಂತಹ ಒಂದು ಸನ್ನಿವೇಶ, ಅವರು ಹಿಂದೆ ಬಹಳ ದೊಡ್ಡ ಶಕ್ತಿಗಳು, ಪ್ರಭಾವಿ ವ್ಯಕ್ತಿಗಳು ಆಗಿರಬಹುದು ಅಂತ ಊಹೆಯಲ್ಲಿ ಹೇಳಿರೋದು. ಅದನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗುತ್ತೆ. ಅದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಕ್ಕಂಥ ಉದ್ದೇಶಕ್ಕೋಸ್ಕರವಾಗಿ ಈ ರೀತಿ ನಾವು ಆ, ಊಹೆ ಮಾಡ್ತಿದ್ದೀವಿ. ಈ ರೀತಿ ಇಷ್ಟು ಅಪರಾಧಗಳನ್ನು ಮಾಡಿರುವಾಗ ಅವರು ಪ್ರಭಾವಿ ವ್ಯಕ್ತಿಗಳಾಗಿರ್ತಾರೆ. ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಅಲ್ಲಿ ನಮೂದು ಮಾಡಿದ್ದಾರೆ ಅಷ್ಟೇ. Judgments are there in the Supreme Court and High Court. If the investigation is not proper, even at the time of the trial, further investigation can be made is the provision under the B N S S and the Criminal Procedure Code. ಒಂದು ಆಸ್ಪೆಕ್ಟ್. ಇವಾಗ ತಾವು ಕೇಳ್ತಿದ್ರಿ, ಈ ಎಸ್ ಐ ಟಿ ಸರ್ಕಾರದವರು ಗಮನವನ್ನು ಹರಿಸಿ ಮನವಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ ಅಂದರೆ ಮುಂದಿನ ಕಾರ್ಯಕ್ರಮ ಏನು ಅಂತಕ್ಕಂಥದ್ದು ಸಂಘಟನೆಕಾರರು ಮಾಡ್ತಾರೆ. ಇದು ಯಾಕೆ ಎಸ್ ಐ ಟಿ ಬೇಕಂತಕ್ಕಂಥದ್ದನ್ನು ನಾನು ಸ್ಪಷ್ಟವಾಗಿ, ನಾವೆಲ್ಲ ಸ್ಪಷ್ಟವಾಗಿ ಹೇಳ್ತಿದ್ದೀವಿ. ಒಂದು ಅಪರಾಧ ಅಲ್ಲ, ನೂರಾರು ಜನರನ್ನ ಕೊಂದು, ರೇಪ್ ಮಾಡಿ ಕೊಂದು ಬರಿಯಲ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಮಾಡಿರ್ತಕ್ಕಂಥ ಸಾಕ್ಷಿ ಫಿರ್ಯಾದುದಾರ ಹೇಳಿದ್ದಾರೆ. ಅದು ಮೋಸ್ಟ್ ಇಂಪಾರ್ಟೆಂಟ್. ಇದು ಗಾಳಿಯಲ್ಲಿ ಗುದ್ದಾಟ ಅಲ್ಲ ಇದು. ಇವಾಗ ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಆ ಕೃತ್ಯದಲ್ಲಿ ಭಾಗಿಯಾದಾಗ, ಯಾರಿಂದ ಮರ್ಡರರ್ಸ್ ಪ್ರೇರೇಪಿತರಾಗಿ ಅಲ್ಲಿ ಮಾಡಿದಾಗ, ಆತನ ಬಂದು ನಾನು ಇಂತಹ ಕೆಲಸ ಮಾಡಿದ್ದೀನಿ, ಇಂಥ ಇಷ್ಟು ಜನರನ್ನು ಹೂಣಿದ್ದೀನಿ, ನಾನು ತೋರಿಸ್ತೀನಿ, ಕಳ್ಳಬಹರಗಳನ್ನೆಲ್ಲ ತೋ ನೀವು ತಗೋಬೋದು ಅಂತ ಹೇಳುವಾಗ ಅದಕ್ಕೆ ಮಹತ್ವ ಬಂದಿದೆ. ಈಗ ಸುಮ್ಮನೆ ಯಾರಾದರೂ ಒಂದು ಪ್ರೆಸ್ ನೋಟ್ ಕೊಟ್ಬಿಟ್ಟು ಇದು ಆಗಿದೆ ಆಗಿದೆ ಅಂತಲ್ಲ. ಎಲ್ಲಿ ಯಾವ ಅಪರಾಧಿಗೆ ಒಳಪಟ್ಟಿರ್ತಕ್ಕಂತಹ ಮೃತದೇಹಗಳನ್ನು ಹೂಳಿದ್ದೀವಿ ಅಂದ್ರೆ ಆ ಸಾಕ್ಷಿ ಆ ಸಾಕ್ಷಿ ನೂರ ಅರವತ್ನಾಲ್ಕು ಇಂದಿನ ಕ್ರಿಮಿನಲ್ ಪ್ರೊಸೀಜರ್ ಕೋಡು ಸೆಕ್ಷನ್ನಲ್ಲಿ. ಇವಾಗ ಬಿ ಎನ್ ಎಸ್ ಎಸ್ನಲ್ಲಿ ನೂರ ಎಂಬತ್ತ್ಮೂರು. ಜಡ್ಜು ಮತ್ತು ಅವರು ಇಬ್ಬರೇನೆ ಅವರ ಹೇಳಿಕೆಯನ್ನು ಪಡೀತಾರೆ. ಅದಕ್ಕೆ ಮಹತ್ವ, ಪುರಾವೆಯ ಮಹತ್ವ, ಅದನ್ನ ಅನ್ರಿಬಟಬಲ್ ಎವಿಡೆನ್ಸ್, ಅದನ್ನ ಆ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದೀನಿ ಅಂತ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಮ್ಯಾಜಿಸ್ಟ್ರೇಟು ಟ್ರಯಲ್ ನಡೆಯುವಾಗ ಹೇಳಿದ್ರೆ ಅದು ಪುರಾವೆ ಆಗ್ತದೆ, ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಪುರಾವೆ ಆಗ್ತದೆ, ಎವಿಡೆನ್ಸ್ ಆಗ್ತದೆ. ಆದ್ರಿಂದ ಇಲ್ಲಿ ಆ ಆತನ ಮುಂದೆ ಬಂದು ನಾನು ತೋರಿಸ್ತೀನಿ ಅಂತ ಹೇಳುವಾಗ ಇದಕ್ಕೆ ಮಹತ್ವ ಬಂದಿದೆ, ಜನರ ಗಮನಕ್ಕೆ ಬಂದಿದೆ, ನಿಮ್ಮ ಗಮನಕ್ಕೆ ಬಂದಿದೆ. ಆದ್ರಿಂದ ಜವಾಬ್ದಾರಿತವಾಗಿರ್ತಕ್ಕಂತಹ ನಾವೆಲ್ಲರೂ ಸೇರಿ ಸ್ವತಂತ್ರ ಭಾರತ ದೇಶದಲ್ಲಿ ಶಾಸನಬದ್ಧ ಆಳ್ವಿಕೆ, ಯಾರು ಎಷ್ಟೇ ಪ್ರಭಾವಿ ವ್ಯಕ್ತಿಗಳು ಆಗಿದ್ರೂ ಕೂಡ ತನಿಖೆ ಮಾಡಿ ಅಪರಾಧಿತ ಅಪರಾಧಗಳ ಮಾಡಿರ್ತಕ್ಕ ಕೃತ್ಯಗಳನ್ನು ಮಾಡಿರ್ತಕ್ಕಂಥವ್ರನ್ನ ಪತ್ತೆ ಹಚ್ಚಿ ಅದಕ್ಕೆ ಕೇಸು ಚಾರ್ಜ್ ಶೀಟ್ ಹಾಕಿ ಟ್ರಯಲ್ ನಡೆದು ಶಿಕ್ಷೆಗೆ ಅರ ಅವ್ರನ್ನ ಗುರುತಿಸಬೇಕು ಗುರುತಿಸಬೇಕು ಅಂತ ಹೇಳಿ ಒಂದು ಒತ್ತಾಯ ಅಷ್ಟೇ.
ಸುಮಾರು ಎಫ್ ಐ ಆರ್ಗಳಾಗಿದೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ, ಮರ್ಡರ್ ಕಂಪ್ಲೇಂಟ್ ಆಗಿದೆ, ಕೆಲವೊಂದು ಮಾತ್ರ ಎಫ್ ಐ ಆರ್ ಆಗಿದೆ, ಬರೀ ಕೆಲವುದ್ರಲ್ಲಿ ಮಾತ್ರ ಚಾರ್ಜ್ ಶೀಟ್ ಆಗಿದೆ. ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಅದು ಅಕ್ಯೂಟಲ್ ಆಗಿದೆ. ಸೊ ಇಷ್ಟು ವಿಷಯಗಳ ಬಗ್ಗೆ ಮುನ್ನೂರ ಅರವತ್ತೇಳು ಅನ್ನೋದು ಅದು ಮಾಧ್ಯಮದಲ್ಲಿ ಅಲ್ಲಿರೋ ಅಲ್ಲಿ ಅಂದರೆ ಧರ್ಮಸ್ಥಳ ಸುತ್ತಮುತ್ತಲು ಹಳ್ಳಿಗಳಲ್ಲಿ ಕಾಣೆ ಆಗಿರುವ ಯುವತಿಯರ ಸಂಖ್ಯೆ ಅದು. ಅದ್ರ ಬಿಟ್ಟು ಸುಮಾರು ಪುರುಷರು ಕೂಡ ಕಾಣೆಯಾಗಿದ್ದಾರೆ, ನೂರಾರು ಕೊಲೆಗಳಾಗಿದೆ, ಎಲ್ಲ ಬರೆಯಲಾಗಿದೆ. ಯಾರು ಮಾಡಿದ್ರು ಹೆಂಗ್ ಮಾಡಿದ್ರು ಅಂದರೆ ಅದು ಧರ್ಮಸ್ಥಳ ಪ್ರದೇಶದಲ್ಲೇ ಆಗಿದೆ. ಅದು ಯಾರ ಕಂಟ್ರೋಲಲ್ಲಿ ಇದೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. ಅದೇ ಒಂದು ರಾಜಾಂಗವಾಗಿ ನಡೀತಾ ಅನ್ನೋದು ಕೂಡ ಗೊತ್ತಿದೆ. ಅದರಲ್ಲಿ ಯಾರ್ಯಾರಂದು ಹೆಸರುಗಳನ್ನ ಕೂಡ ಅವರು ಕಣ್ಣಾರೆ ಕಂಡ ಸಾಕ್ಷಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇದೆ. ಹೆಸರುಗಳು ತನಿಖಾಧಿಕಾರಿಗಳಿಗೂ ಗೊತ್ತಿದೆ, ನ್ಯಾಯಾಧೀಶರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಅದು ತನಿಖೆ ಆಗಬೇಕು.
ಸರ್ಕಾರ ಎಸ್ ಐ ಟಿ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ sir?
ಹೌದೌದು, ಮಾಡ್ತಾರೆ, ಮಾಡಲೇಬೇಕಾಗುತ್ತೆ.
In the case S I T ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಹೋರಾಟ ಏನಿರುತ್ತೆ ಸರ್?
ಆ ಹೋರಾಟನೂ ಆಗುತ್ತೆ, ಪಿ I L ಆಗುತ್ತೆ, ಆದ್ರೆ ಏನೆಲ್ಲ ಆಗುತ್ತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಇಷ್ಟು ದೊಡ್ಡ ಘೋರ ಪ್ರಕರಣದಲ್ಲಿ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿಲ್ಲ ಅಂದ್ರೆ ಸರ್ಕಾರ ಇರೋದು ಯಾಕೆ? ವ್ಯವಸ್ಥೆ ಸಿಸ್ಟಮ್ ಇರೋದು ಯಾಕೆ? ಮಾಡಲೇಬೇಕಾಗುತ್ತೆ. It is not the prerogative, it is necessity. ಸರ್ಕಾರ ಇರೋದೇ ಅದಕ್ಕೆ, ಗೃಹ ಮಂತ್ರಿಗಳು ಇರೋದೇ ಅದಕ್ಕೆ, ಮಾಡಲೇಬೇಕಾಗುತ್ತೆ. ಮಾಡಿಲ್ಲ ಅಂದ್ರೆ ಡಿರೆಲೆಕ್ಷನ್ ಆಫ್ ಡ್ಯೂಟಿ.
Law will take its own course.
ನೆನ್ನೆ ಸಿ ಎಮ್ನ ನಾವು ಭೇಟಿ ಮಾಡಿದ್ವಿ. ನಾನು, ಬಾಲನವರು ಮತ್ತು ನಮ್ಮ ಉಮಾಪತಿ, ಸುಧಾ ಮೂರ್ತಿ ಎಲ್ಲ ಸೇರಿ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಾಗ ಅವರು ನಮ್ಮ ರೆಪ್ರೆಸೆಂಟೇಷನ್ ನೋಡಿದ್ರು. ಇದು ಭಾಳ ಅವಶ್ಯಕ ಅಂತ ಅನ್ನಿಸ್ತಾ ಇದೆ, ಖಂಡಿತ ಇದನ್ನ ನಾನು ನಮ್ಮ ಅಧಿಕಾರಿಗಳ ಜೊತೆ ಮಾತಾಡಿಬಿಟ್ಟು ನಾನೊಂದು ಡಿಸಿಷನ್ ತಗೊಳ್ತೀನಿ ಅಂತ ಹೇಳಿದೆ. ಹೊಸ ಎಫ್ ಐ ಆರ್, ಈ ಕಂಪ್ಲೇಂಟ್ ಸಿಕ್ಕಿದಾರಲ್ಲ, ಸಾಕ್ಷಿ ಸಿಕ್ಕಿದಾರಲ್ಲ ಫಿರ್ಯಾದ್ ಥರ, ಅವರು ಏನನ್ನ ಇದ್ರು ಅದರ ಆಧಾರದ ಮೇಲೆ ನಾವು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ.
ಸಾಕ್ಷಿ ಸಾಕ್ಷಿ ಫಿರ್ಯಾದ
ಎಸ್ ಐ ಟಿನ ಫಾರ್ಮೇಷನ್ ಮಾಡಬೇಕು ಅಂತ ಕೇಳಿದ್ವಿ. ಎಸ್ ಐ ಟಿನ ಫಾರ್ಮೇಷನ್ ಮಾಡಬೇಕಾದಾಗ ಸುಪ್ರೀಂ ಕೋರ್ಟ್ ಜಡ್ಜರ ನೇತೃತ್ವದಲ್ಲಿ ಮಾಡಬೇಕಾಗಿದೆ ಮತ್ತು ಒಬ್ಬ ಪ್ರಾಸಿಕ್ಯೂಟರ್ನ ಅಸಿಸ್ಟೆನ್ಸ್ನ ಮಾಡಬೇಕು ಅಂತ ಹೇಳಿದ್ವಿ. ಮತ್ತು ಅದು ಎಂಟೈರ್ ಇದನ್ನ ಫೋಟೋಗ್ರಾಫ್ ಮಾಡಬೇಕು ಅಂತ ಹೇಳಿದ್ವಿ. ಆಮೇಲೆ ಎಫ್ ಎಸ್ ಎಲ್ ಅವರು ಬಹಳ ಕಡ್ಡಾಯವಾಗಿ ಇರಬೇಕು ಅಂತ ಹೇಳಿದ್ವಿ. ಅದೆಲ್ಲಕ್ಕಿಂತಲೂ ಹೆಚ್ಚಾಗಿ ತಪ್ಪಿತಸ್ಥರು, ಅಪಾದಿತರು ಯಾರಾದರೂ ಅವ್ರನ್ನ ಅರೆಸ್ಟ್ ಮಾಡಿ ಕಸ್ಟಡಿ ಒಳಗಡೆ ಅವ್ರನ್ನ ವಿಚಾರಣೆ ಮಾಡಬೇಕು ಅಂತ ಕೂಡ ಕೇಳ್ತಾ ಇದ್ದಾರೆ. ಮುನ್ನೂರು ನಾನ್ನೂರು ಜನ ಕೊಂದಿದ್ದಾರೆ ಅಂತಂದ್ರೆ ಅವ್ರು ಪ್ರಭಾವಿಗಳೇ ಆಗಿರ್ತಾರೆ ಅಂತ ನಮ್ಮ ಕಲ್ಪನೆ.
ಅಂದ್ರೆ ಅಲ್ಲಿನ ಲೋಕಲ್ಸಾ
ಅದು ಹೆಸರು.
ಅದು ಯಾರೇ ಆಗಿರ್ಬೋದು
ಅಲ್ಲ, ರಾಜಕೀಯವರ ಏನು?
ಅಲ್ಲ, ಅದು ಅದು ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು.
ಅಲ್ಲ, ಕಲ್ಪನೆ ಬರಲ್ಲ ಸರ್ ಇಲ್ಲಿ. ಕಲ್ಪನೆ ಅಂದ್ರೆ ಏನು?
ಅಲ್ಲ ಅಲ್ಲ ಕಲ್ಪನೆ ಅಲ್ಲ, ನಾನು ಹೇಳ್ತಾ ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಕಲ್ಪನೆ ನ್ಯಾಯ ಸಿಗಲ್ಲ.
ನಾನು ಹೇಳ್ತಾ ಇರೋದು ಪ್ರಭಾವಿ ನಾಯಕರು ಅಂತ ಹೇಳಿದಾಗ ಅದು ಮುನ್ನೂರು ಜನ ನಾನ್ನೂರು ಜನ ಒಬ್ಬ ಸಾಮಾನ್ಯ ನಿಮ್ಮಂತವ್ರು ನಮ್ಮಂತವ್ರು ಕೊಲ್ಲಿಕ್ಕಾಗತ್ತಾ?
ಅಲ್ಲ, ಹಂಗಾರೆ ಎಮ್ ಎಲ್ ಎನಾ, ಎಂ ಪಿನಾ?
ಗೊತ್ತಿಲ್ಲ ನನಗೆ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಬರಲಿ.
ಸಾಕ್ಷಿ ಇನ್ವೆಸ್ಟಿಗೇಷನ್.
ನಾವು ಆರೋಪ ಮಾಡ್ತಾ ಇರೋದು ಯಾರು ಕೊಲೆಗಾರರೋ ಅವ್ರ ಮೇಲೆ ಆರೋಪ.
ಸರ್, ಪ್ರಭಾವಿ ವ್ಯಕ್ತಿಗಳು ಅನ್ನೋ ಕಾರಣಕ್ಕೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ವಾ ಹೇಗೆ ಅಂತ?
ಅದು ಗೊತ್ತಿಲ್ಲ. ಯಾಕಂದ್ರೆ ಈಗ ಅವ್ರು ಇವಾಗ ಈಗ ಇನ್ವೆಸ್ಟಿಗೇಷನ್ ಆಗಿದ್ದು ಅಂತ ಹೇಳಿದ್ರೆ ಅದು ಯಾರು ಪ್ರಭಾವಿಗಳಿದಾರ, ಪ್ರಭಾವಿಗಳು ಅಲ್ಲದೆ ಇರೋಂಥವ್ರು ಇದ್ದಾರಾ, ಇನ್ಯಾರಾದ್ರೂ ಮ್ಯಾನಿಯಾಕ್ಸ್ ಇದಾರಾ ಅಂತ ಗೊತ್ತಾಗುತ್ತೆ.